ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೆಂಗಿದ್ದೀರಾ? ಮೊನ್ನೆ ನಮ್ಮ ಆರ್ ಸಿ ಬಿ ಕಪ್ ಗೆಲ್ತಲ್ಲ, ಹಂಗಾಗಿ ಆ ಖುಷಿನಲ್ಲಿ ವಿಡಿಯೋ ಮಾಡೋದೇ ಮರ್ತೋಗಿದ್ದೀನಿ ನೋಡ್ರಿ. ಸತತ ಹದಿನೆಂಟು ವರ್ಷಗಳ ನಂತರ ನಾವು ಕಪ್ ಗೆದ್ದಿದ್ದೀವಿ. ಆ ಖುಷಿ ಏನು ಕಡಿಮೆನಾ? ನಮ್ಮ ಆರ್ ಸಿ ಬಿ ಕಪ್ ಗೆದ್ದಿರೋ ಖುಷಿಲಿ ನಾನು ಊರಲ್ಲಿ ಬಿರಿಯಾನಿ ಹಾಕ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ನಿನ್ನೆನೆ ಆರ್ಡ್ರ್ ಕೊಟ್ಟಿದ್ದೀನಿ, ಇಷ್ಟೊತ್ತಾದ್ರೂ ಬರಿಲ್ಲ, ಎಲ್ಲಿ ಹಾಳಾಗೋದ್ರೆ ಏನೋ.
ಏ ವಾಸಿಂ, ಬೇಗ ಬೇಗ ತಗೊಳಪ್ಪ. ಆ ಜಯಮ್ಮ ಇನ್ನು ಎಷ್ಟು ಜಗಳಕ್ಕೆ ಬರ್ತಾಳೆ ಏನೋ ಗೊತ್ತಿಲ್ಲ. ಓ ಜಯಮ್ಮ, ಇಲ್ಲೇ ಇದೆಯಾ? ತಗೊಳಮ್ಮ ನಿನ್ನ ಬಿರಿಯಾನಿ.
ಏನು ಪಕೀರಪ್ಪ ಇದು, ಇಷ್ಟೊತ್ತು ಮಾಡ್ಬಿಟ್ಟಲ್ಲ.
ಅಯ್ಯೋ, ಈ ಆರ್ ಸಿ ಬಿ ಕಪ್ ಗೆದ್ದಿರೋದಕ್ಕೆ ಭಾರಿ ಆರ್ಡ್ರ್ ಕಣಮ್ಮ, ಮಾಡೋಕ್ಕೆ ಆತ ಇಲ್ಲ, ನಿಂದು ತಗೊಂತ ಇಲ್ಲ ಆರ್ಡ್ರನ್ನ. ಏನೋ ನೀನು ಆರ್ ಸಿ ಬಿ ಕಪ್ ಗೆದ್ದಿರೋದಕ್ಕೆ ಬಿರಿಯಾನಿ ಮಾಡಿಸ್ತಾ ಇದ್ದೀನಿ ಅಂತ ಹೇಳ್ದಲ್ಲ, ಅದಕ್ಕೆ ನೀನು ಕೊಟ್ಟಿದ್ದ ಆರ್ಡರ್ ತಗೊಂಡಿದ್ದು ನಾವು.
ಹ್ಞೂ, ಏನೋ ಹೋಗ್ಲಿ ಬಿಡಪ್ಪ.
ಅಬ್ಬಬ್ಬಬ್ಬ, ನೋಡಮ್ಮ ನಿನ್ನ ಬಿರಿಯಾನಿ, ನಮ್ಮ ಅಮೌಂಟ್ ಸೆಟ್ ಮಾ ಸೆಟ್ಲ್ ಮಾಡಿಬಿಡಮ್ಮ.
ಯಾ, ನೀನು ಹಿಂಗೆ ಇಟ್ಬಿಟ್ಟು ಹೋಗ್ಬಿಟ್ರೆ ಯಾರು ಹಂಚೋರು? ಈ ಹುಡುಗನ ಇಲ್ಲೇ ಬಿಟ್ಬಿಟ್ಟು ಹೋಗು, ಆಮೇಲೆ ಪಾತ್ರೆನೂ ಕಾಸನ್ನು ತಗೊಂಬರ್ತಾನೆ.
ಹ್ಞೂ, ಆಮೇಲೆ ಮರಿದಂಗೆ ಕೊಟ್ಟು ಕಳಿಸ್ಬಿಡಮ್ಮ. ಆಮೇಲೆ ಮುಂದಿನ ತಿಂಗ್ಳು ಕೊಡ್ತೀನಿ, ಮುಂದಿನ ವರ್ಷ ಕೊಡ್ತೀನಿ ಅಂತ ಹೇಳ್ಬಿಟ್ಟಿಯಾ?
ಯಾ ಇಲ್ಲ, ಸುಮ್ಮನೆ ಇರಪ್ಪ. ನಾನೇನಕ್ಕೆ ಹಂಗೆ ಹೇಳಲಿ? ನಾನು ಬಿರಿಯಾನಿ ಹಾಕ್ಸಕ್ಕಂತಾನೆ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಮಾಡಿಟ್ಟಿದ್ನಿ. ಎಷ್ಟು ಹೇಳೋ, ಇಪ್ಪತ್ತು ಸಾವಿರ ರೂಪಾಯಿ.
ಓ, ಅಭಿಮಾನಿ ಅಂದರೆ ನೀನೇ ಬಿಡಮ್ಮ ಜಯಮ್ಮ.
ಮತ್ತೆ
ಏ ವಾಸಿಂ, ನೀನು ಇಲ್ಲೇ ಇದ್ಬಿಟ್ಟು ಹಂಚ್ಬಿಟ್ಟು ಆಮೇಲೆ ಕಾಸು ಇಸ್ಕೊಂಡು ಬಾರಪ್ಪ.
ಆಯ್ತು ಸಾಬ್. ಏನ್ ಮೇಡಮ್, ಯಾರು ಇಲ್ಲ, ಯಾರು ಹಂಚೋದು? ಇರೋ ಅಪ್ಪಯ್ಯ ಬರ್ತಾರೆ ಹಂಚಿ ಅಂತೆ. ಏನ್ಲೇ ಜಯಮ್ಮ ಇದು, ಇಷ್ಟು ದೊಡ್ಡ ಪಾತ್ರೆನಾಗೆ ಏನೇ ಸಮಾಚಾರ? ವಾ ಪದಿ ಬಾರೇ. ಏನಿಲ್ಲ, ನಮ್ಮ ಆರ್ ಸಿ ಬಿ ಕಪ್ ಗೆಲ್ತಲ್ಲ, ಆ ಖುಷಿಗೆ ಬಿರಿಯಾನಿ ಮಾಡ್ಸಿದೀನಿ, ತಿನ್ನು ಬಾ. ನಿಂಗ್ಯಾಕೆ ಬೇಕಿತ್ತು ಊರು ಸಾಬ್ರಿ? ಎಲ್ಲ ಇವಳ, ನಾನು ಆರ್ ಸಿ ಬಿ ಗೆದ್ದಿರೋ ಖುಷಿನಾಗೆ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಮಾಡ್ಬಿಟ್ಟು ಬಿರಿಯಾನಿ ಮಾಡಿಸಿದ್ರೆ ಊರು ಸಾಬ್ರಿ ಅಂತೀಯಲ್ಲೇ. ಈ ಕಪ್ಪುಗೋಸ್ಕರ ಎಷ್ಟು ಹೋರಾಟ ಮಾಡಿರೋದು ಗೊತ್ತೇನೆ ನಿಂಕ? ಅಯ್ಯೋ, ಅದೆಲ್ಲ ನಂಗೇನಕ್ಕೆ? ಏನ್ ಮಾಡ್ಸಿದ್ಯಾ ಬಿರಿಯಾನಿನ? ಕೊಡು ನಂಗೊಂದು ಪ್ಲೇಟು. ಏ ಅಪ್ಪಯ್ಯ, ಇವಳ್ಕೊಂದು ಪ್ಲೇಟ್ ಕೊಡು. ತಕೊಳ್ಳಿ ಅಮ್ಮ. ತಕೊಳ್ಳೆ ಪದಿ, ತಿನ್ನೆ. ಹಾ, ಬಿರಿಯಾನಿ ಘಮ ಘಮ ಅಂತ ವಾಸನೆ ಬರ್ತೈತೆ. ಅಣ್ಣ, ಬಿರಿಯಾನಿ ಯಾರಣ್ಣ ಮಾಡ್ಸಿರೋದು? ಲೇ ಮುಂಜ, ಬಾರೆ ಇಲ್ಲಿ. ಏನ್ ಜಯತೆ? ಜಯತೆ ಜಯತೆ, ಯಾರ್ ಜಯತೆ ಬಿರಿಯಾನಿ ಮಾಡ್ಸಿರೋದು? ಏ ನಾನೇ ಮಾಡ್ಸಿರೋದು. ನಮ್ಮ ಆರ್ ಸಿ ಬಿ ಕಪ್ ಕೇಳ್ತಲ್ಲ, ಖುಷಿಗೆ ಮಾಡ್ಸಿದ್ದೀನಿ, ತಿನ್ನು. ಎಲ್ಲೇ ನಮ್ಮ ಹುಡ್ಗನ್ಕೊಂದ್ ಪ್ಲೇಟ್ ಕೊಡಪ್ಪ ಇಲ್ಲಿ. ಏನ್ ಜಯತೆ, ನೀನ್ ಬಿರಿಯಾನಿ ಮಾಡ್ಸಿದ್ಯಾ? ಹ್ಞೂ ಅಪ್ಪಯ್ಯ, ನಾನೇ ಮಾಡ್ಸಿರೋದು, ತಿನ್ನು. ತಗೋ ಅಪ್ಪಯ್ಯ, ನೀನು ತಿನ್ನು. ಜಯತೆ ಜಯತೆ, ಬಿರಿಯಾನಿ ಮಾತ್ರ ಬೊಂಬಾಟಾಗೈತೆ. ಹಾ ಹೌದೇನೋ? ತಿನ್ನು ತಿನ್ನು, ಖುಷಿಗೆ ತಿನ್ನು. ತಿಂದ್ಬಿಟ್ಟು ಇನ್ನೂ ಬೇಕಾದ್ರೆ ಹಾಕ್ಸ್ಕೊಳ್ಳೋ.
ಓಹೋಹೋ, ಏನೋ ಎಲ್ಲ ಏನೋ ಹಂಚ ಕಾರ್ಯಕ್ರಮ ನಡೀತೈತೆ, ಏನ್ರಪ್ಪ ಸಮಾಚಾರ?
ವಾ ಗೌಡ್ರೆ, ಬನ್ನಿ ಗೌಡ್ರೆ.
ಏನಮ್ಮ ಜಯಮ್ಮ ಇದೆಲ್ಲ?
ಏನಿಲ್ಲ ಗೌಡ್ರೆ, ನಮ್ಮ ಆರ್ ಸಿ ಬಿ ಕಪ್ ಗೆಲ್ತಲ್ಲ, ಆ ಖುಷಿಗೆ ನಾನು ಬಿರಿಯಾನಿ ಮಾಡಿಸ್ತಾ ಇದ್ನಿ, ತಿನ್ ಬನ್ನಿ.
ಯಾ ಯಾವನೋ ಕಪ್ ಗೆಲ್ಕಂತಾನೆ, ಯಾವನೋ ಆಡ್ಕಂತಾನೆ, ನಾವ್ಯಾಕಮ್ಮ ಇದೆಲ್ಲ ಕಷ್ಟಪಡಬೇಕು?
ಹಂಗಂತ ನೀವಿದ್ದೀರಾ ಗೌಡ್ರೆ, ನಾವು ಆರ್ ಸಿ ಬಿ ಪಕ್ಕ ಅಭಿಮಾನಿಗಳು ಆಯ್ತಾ? ನೋಡ್ರಿ, ನಮ್ಮೂರ್ನಾಗೆ ಇಷ್ಟು ವರ್ಷದ ನಂತರ ಆರ್ ಸಿ ಬಿ ಗೆಲ್ತಲ್ಲ, ಒಬ್ಬ ನನ್ನ ಮಗನ ಒಂದು ಸೆಲೆಬ್ರೇಷನು ಬೇಡ, ಒಂದು ಪಟಾಕಿ. ಅಯ್ಯೋ ಒಂದು ರೂಪಾಯಿ ಬಿಚ್ಚಲ್ಲ ಅಂತಾರೆ ಕಂಜೂಸ್ ನನ್ನ ಮಕ್ಕಳು. ಅದಕ್ಕೆ ನಾನು ನೋಡ್ರಿ ಸಾಲ ಮಾಡ್ಬಿಟ್ಟು ಬಿರಿಯಾನಿ ಹಾಕ್ತಾ ಇದ್ನಿ. ತಿನ್ರಿ ತಿನ್ರಿ. ಏ ಕೊಡ್ರಪ್ಪ ಗೌಡ್ರ, ಗೌಡ್ರಕ್ಕೊಂದು ಪ್ಲೇಟ್ ಕೊಡ್ರಪ್ಪ. ತಗೊಳ್ಳಿ ಗೌಡ್ರೆ.
ಹ್ಞೂ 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 ಬಿರಿಯಾನಿ ಇನ್ನೊಂದು ಪ್ಲೇಟ್ ಕೊಡ ಅಪ್ಪಯ್ಯ.
ಆಹಾ, ಕಂಜೂಸ್ ನನ್ನ ಮಗ. ಹ್ಞೂ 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 ಕಂಜೂಸ್ ನನ್ನ ಮಗ. ಪುಕ್ಸಟ್ಟೆ ಸಿಕ್ಕಿದ್ರೆ ನಿಂದು ಇರಲಿ ನಿಮ್ಮ ಅಪ್ಪಂದು ಇರಲಿ ಅಂತಾನೆ. ಹಾಂ ತಿನ್ನಿ ಗೌಡ್ರೆ, ತಿನ್ನಿ ತಿನ್ನಿ. ಯಾರ ಮನೆ ಕಾಸೆ ಮಾಡ್ತೀರಾ ತಿನ್ರಿ. ವಾ ಗೌಡ್ರೆ, ಏನು ಗೌಡ್ರೆ ಸಮಾಚಾರ? ಏನು ಎಲ್ಲ ಏನೋ ತಿಂತ ಇದ್ದಂಗಿದ್ದೀರಾ?
ಓ ಬಾರಂಗಮ್ಮ, ಯಾಕಮ್ಮ ನಿಂಗೆ ಗೊತ್ತಿಲ್ಲ?
ಅಯ್ಯಯ್ಯೋ, ಹಾಳಾದ ಮುದ್ಕಿ ಬಂದ್ಲಲ್ಲಪ್ಪ, ಇನ್ನು ನಾನು ಊರ್ದು ಮುಕ್ಕು ಬಿಡ್ತಾಳೆ ಇವಾಗ.
ಅದೇ ಅಂಥದ್ದು ಕ್ರಿಕೆಟ್ ಗೆದ್ದೈತಂತಮ್ಮ, ಅದಕ್ಕೆ ನಿನ್ನ ಸೊಸೆ ಜಯಮ್ಮ ಬಿರಿಯಾನಿ ಮಾಡ್ಸವಳೆ.
ಏನು ಜಯಮ್ಮನೆ ಅವಳ್ತಾವೆಲ್ಲಿಂದು ಕಾಸು?
ನಮಗೇನಮ್ಮ ಗೊತ್ತು, ಕೇಳಿ ನಿನ್ನ ಸೊಸೆನೆ.
ಎಲ್ಲೋದ್ಲವಳ?
ಆಗ ಅಲ್ಲೇ ನಿಂತ್ಕೊಂಡವಳು ನೋಡಿ ಜಯಮ್ಮನು.
ಏನ್ಲೆ ತಾಟ್ಕಿತ್ತಿ ಬಾರೆ ಇಲ್ಲಿ. ಎಲ್ಲ ಮುದ್ಕಿ ಎಲ್ಲಾರ ಮುಂದೆ ನಾನೇ ತಾಟ್ಕಿತ್ತಿ ಅಂತೀಯ, ಬಿಡ್ತೀನಿರು ನಿಂಕ. ಏನ್ಲೆ ಮುದ್ಕಿ ನೀನು ಎಲ್ಲಾರ ಮುಂದೆ ನಾನೇ ತಾಟ್ಕಿತ್ತಿ ಅಂತೀಯ, ಎಷ್ಟೇ ಧೈರ್ಯ ನಿಂಕ? ಲೇ ಲೇ, ಮನೆನಾಗ ಹಾಕಕ್ ಒಲೆ ಮ್ಯಾಗ ಹಾಕಕ್ ಅಕ್ಕಿ ಇಲ್ಲ, ಇಲ್ಲಿ ಬಂದು ಎಲ್ಲಾರ್ಗೂ ಬಿರಿಯಾನಿ ಹಂಚ್ತಾ ಇದೆಯಲ್ಲ, ನಿಂಗೆ ಮಾನ ಮರ್ಯಾದೆ ಏನಾರ ಐತೇನೆ? ಖುಷಿ ಕಣೆ ಮುದ್ಕಿ, ಖುಷಿಗೆ ಹಂಚ್ತಾ ಇರೋದು. ಅಯ್ಯೋ ನಿನ್ ಖುಷಿಗೆ ನನ್ನ ಹಳೆ ಎಕಡ ಮಡಗಿದ್ರು. ಲೇ ಮುದ್ಕಿ, ನನ್ನ ಕಾಸು ನನ್ನ ಇಷ್ಟ, ನೀನು ಯಾವಳ ಅದನ್ನೆಲ್ಲ ಕೇಳಕ್ಕೆ? ತಿಂತೀಯಾ ತಿನ್ಬಿಟ್ಟು ಹೋಗ್ತಾ ಇರು. ಬ್ಯಾಡ ಬ್ಯಾಡ, ನಂಗೆ ಬಿರಿಯಾನಿನೂ ಬೇಡ ಏನು ಬೇಡ, ನೀನು ಏನೇನು ಮಾಡ್ಬೇಕಂತಿದ್ಯಾ ಮಾಡು. ಇವಾಗೇ ಎಲ್ಲ ಹಾಳು ಮಾಡಿಕ್ಕಿದ್ಯಾ, ಇನ್ನೇನೈತಿ ಹೇಳು. ಹೋಗೆ ಮುದ್ಕಿ, ನಿನ್ ತಂದು ಇನ್ನೂ ಏನೇನು ಹಾಳು ಮಾಡೋದೈತೋ ಏನೋ. ಏನಮ್ಮ ನಿಮ್ಮ ಅತ್ತೆ ಹಿಂಗೆಲ್ಲ ಬೈದ್ಬಿಟ್ಟು ಹೋದ್ಲು? ಏ ನಮ್ಮ ಅತ್ತೆದು ಯಾವಾಗಲೂ ಇದ್ದಿದ್ದೆ. ತಿನ್ರಮ್ಮಿ ನೀವು ಗೌಡ್ರೆ, ತಿನ್ರಿ ತಿನ್ರಿ, ಹೊಟ್ಟೆ ತುಂಬ ತಿನ್ರಿ. ವಾ ಲಕ್ಷ್ಮಕ್ಕ, ಅದೇ ನೋಡಿದ್ರು ನೋಡ್ದಂಗೆ ಹೋಗ್ತಾ ಇದೀಯಾ ಬಾಯ್ಲಿ?
ಏನ್ಲೆ ಜಯ್ಯ, ಏನೇ ಇದು?
ಅದೇ ನೋಡಿದ್ರು ನೋಡ್ದಂಗೆ ಹೋಗ್ತೀಯಲ್ಲ.
ಏ ಏನೋ ಎಲ್ಲ ಏನೋ ಮಾಡ್ತಾಯಿದ್ರಿ, ನಾನು ಮಧ್ಯದಾಗ ಏನು ಬರೋದು ಅಂತ ಹೋದ್ನಮ್ಮ.
ಅಪ್ಪಯ್ಯ, ನಮ್ಮ ಲಕ್ಷ್ಮಕ್ಕಂಗೆ ಒಂದು ಬಿರಿಯಾನಿ ಕೊಡು.
ಏನೇ ಬಿರಿಯಾನಿ ಗಿರಿಯಾನಿ ಎಲ್ಲ ಯಾರೇ ಮಾಡಿಸಿರೋದು, ಏನೇ ಸಮಾಚಾರ?
ಏ ನಮ್ಮ ಆರ್ ಸಿ ಬಿ ಕಪ್ ಗೆದ್ದೈತಲ್ಲ, ಅದಕ್ಕೆ ನಾನೇ ಮಾಡಿಸಿರೋದು.
ಓಹೋ ಹೋ ಹೋ, ನೀನು ಸರಿಗಿದ್ದೀಯ ಬಿಡಮ್ಮ.
ತಕೊಳಮ್ಮ, ತಿನ್ರಿ ತಿನ್ರಿ, ಹೊಟ್ಟೆ ತುಂಬ ತಿನ್ರಿ. ಹಾಂ ಇನ್ನು ಬೇಕಂದ್ರೆ ತಿರ್ಗಾ ಹಾಕ್ಸ್ಕೊಳ್ರಿ.
ಮಟನ್ ಬಿರಿಯಾನಿ ಆಗಿದ್ರೆ ಚೆನ್ನಾಗಿತ್ತೈತೇನೋ ಜಯಮ್ಮ.
ಮಾಡ್ಸೋಣ ಬಿಡಿ ಗೌಡ್ರಿ, ಮಟನ್ ಏನು ಯಾವ ಬಿರಿಯಾನಿ ಬೇಕಾ ಮಾಡ್ಸೋಣ, ಮುಂದಿನ ಕಿತನೂ ನಾವೇ ಗೆಲ್ಲೋದು, ಅವಾಗ ಮಾಡ್ಸೋಣ ಬಿಡ್ರಿ. ನೀವು ಆರ್ ಸಿ ಬಿ ಅಭಿಮಾನಿಗಳಾಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಜೈ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಿಂಗೆ ಸಿಕ್ಕೋಣ ಮುಂದಿನ ವೀಡಿಯೋನಲ್ಲಿ. ಜೈ ಆರ್ ಸಿ ಬಿ.